ಎಲ್ಲರಿಗೂ IQRA NEWS twenty four into ಸೆವೆನ್ಗೆ ಸ್ವಾಗತ. ಪತ್ರಿಕಾ ಪ್ರಕಟಣೆ. ಸಂವಿಧಾನ ವಿರುದ್ಧ ವಕ್ಫ್ ತಿದ್ದುಪಡಿ ಮಸೂದೆ ಎರಡು ಸಾವಿರ ಇಪ್ಪತ್ನಾಲ್ಕು ವಿರೋಧಿಸಿ ಮತ್ತು ಪ್ಯಾಲೆಸ್ಟೈನ್ ಹತ್ಯಾಕಾಂಡ ಖಂಡಿಸಿ ಮೂಕ ಪ್ರತಿಭಟನೆ. ಮಹಾಲಿಂಗಪುರ ಸಂವಿಧಾನ ವಿರುದ್ಧ ವಕ್ಫ್ ತಿದ್ದುಪಡಿ ಮಸೂದೆ ಎರಡು ಸಾವಿರ ಇಪ್ಪತ್ನಾಲ್ಕು ವಿರೋಧಿಸಿ ಹಾಗೂ ಎಸ್ಡಿಪಿಐ ರಾಷ್ಟ್ರೀಯ ಅಧ್ಯಕ್ಷ ಅಧ್ಯಕ್ಷರ ಬಂಧನ ಮತ್ತು ಪ್ಯಾಲೆಸ್ಟೈನ್ನಲ್ಲಿ ನಡೆದ ಹತ್ಯಾಕಾಂಡ ಖಂಡಿಸಿ ಮಹಾಲಿಂಗಪುರದ ಈದ್ಗಾ ಮೈದಾನದಲ್ಲಿ ಈದುಲ್ ಫಿತರ್ ನಮಾಜ್ ನಂತರ ಮೂಕ ಪ್ರದರ್ಶನ ನಡೆಯಿತು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡವರು ಪ್ಲೇಕಾರ್ಡ್ ಹಿಡಿದು ಶಾಂತಿಯುತವಾಗಿ ತಮ್ಮ ವಿರೋಧ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಎಸ್ಡಿಪಿಐ ಬಾಗಲಕೋಟೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುಬಾರಕ್ ಅಲ್ಲಾಖಾನ್, ನಗರ ಪ್ರಕಟ ನಗರ ಘಟಕದ ಪ್ರಮುಖ ಉಮರ್ ಖಾಲಿಖಾನ್, ಗೌಸ್ ನದಾಫ್, ಯಾಸೀನ್ ಬಳಗಾರ್, ನಗರ ಘಟಕದ ಅಧ್ಯಕ್ಷರು, ಕಾರ್ಯದರ್ಶಿ ಮೋಸ್ ಬೂದಿಹಾಳ್ ಹಾಗೂ ಸದಸ್ಯರಾದ ಅಶ್ರಫ್ ಲೋಕಾಪುರ್, ಕರೀಂ ಜಮಾದಾರ್ ಸೇರಿದಂತೆ ಅನೇಕ ಹಿತೈಷಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಪ್ರತಿಭಟನೆಯಲ್ಲಿ ಸಂವಿಧಾನ ವಿರುದ್ಧ ತಿದ್ದುಪಡಿ ಮಸೂದೆ ತಕ್ಷಣ ಹಿಂಪಡೆಯಲು ಹಾಗೂ ಪ್ಯಾಲೆಸ್ಟೈನ್ ಜನರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಅಂತ್ಯ ಹಾಕಲು ಸರ್ಕಾರಕ್ಕೆ ಆಗ್ರಹಿಸಲಾಯಿತು. ಎಸ್ಡಿಪಿಐ ಮಹಾಲಿಂಗಪುರ ಘಟಕ.